ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ರೆ? ಚೆನ್ನಾಗಿದ್ರೆ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಬ್ಲಾಗ್ ಬಂದು 5:30 ಆಗಿದೆ ಫ್ರೆಂಡ್ಸ್. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಸಿಂಪಲಾಗಿ ಪೂಜೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಪ್ರತಿ ವರ್ಷ ಗ್ರ್ಯಾಂಡಾಗಿ ಮಾಡ್ಕೊಂಡು ಬರ್ತಾ ಇದ್ದೆ. ಎಲ್ಲರನ್ನೂ ಕರೆದು ಅರ್ಶಿನ ಕುಂಕುಮ ಕೊಡೋದಾಗಲಿ, ತಾಂಬೂಲ ಕೊಡೋದಾಗಲಿ, ಇದನ್ನೆಲ್ಲ ಒಂದು ಪದ್ಧತಿಯಾಗಿ ರೂಢಿ ಮಾಡ್ಕೊಂಡು ಬಂದಿದ್ದೆ. ಈಗ ಒಂದು 2-3 ವರ್ಷದಿಂದ ಆ ಪದ್ಧತಿನ ನಾನು ಮಾಡ್ತಾ ಇಲ್ಲ. ಯಾಕಂದರೆ ಬರೋರೆಲ್ಲ ಒಳ್ಳೆ ಮನಸ್ಸಿಂದ ಬರಲ್ಲ ಅನ್ನೋದಕ್ಕೆ. ಯಾಕಂದರೆ ನಾವು ಈಗ ಒಂದು 3-4 ವರ್ಷದಿಂದ ಒಂದು ಈ ತುಳಸಿ ಹಬ್ಬ ಅಂದರೆ ನಮ್ಮ ಲೈಫಲ್ಲಿ ಒಂದು ಮೆಮೊರಿ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ತುಳಸಿ ಹಬ್ಬ ಅಂತಂದರೆ ನಮ್ಮನೆಯವ್ರಿಗೆಲ್ಲ ದುಃಖಕರ ದಿನ ಆಗ್ತಿತ್ತೇನೋ ಆವತ್ತು ಒಂದು ಕ್ಷಣದ್ದು. ಯಾಕೆಂದರೆ ನಾನು ಒಂದು 9 ಜನ 11 ಜನಕ್ಕೆ ಕರೆದು ಅರ್ಶಿನ ಕುಂಕುಮ ಕೊಡೋ ಒಂದು ಪದ್ಧತಿನ ಇಟ್ಕೊಂಡಿದ್ದೆ ನಾನು, ತಾಂಬೂಲ ಕೊಡೋದು. ಆದರೆ ಅದರಲ್ಲಿ ಒಬ್ರು ಬಂದಂಥ ಲೇಡಿ ಏನಂದರೆ ಪೀರಿಯಡ್ಸ್ ಆಗಿದ್ರು. ಹಾಗಾಗಿ ಅವ್ರಿಗೆ ಆ ಕ್ಷಣ ಆಗಿ ಸ್ನಾನ ಮಾಡ್ಕೊಂಡು ಸೀದಾ ಬಂದ್ಬಿಟ್ಟಿದ್ದಾರೆ. ಅವ್ರು ಏನೋ ಆಗಲ್ಲ ಅಂತ ತಿಳ್ಕೊಂಡು ಬಂದ್ರೋ ಏನೋ ಗೊತ್ತಿಲ್ಲ. ಆದರೆ ಅದನ್ನು ಅನುಭವಿಸ್ದವಳು ನಾನು. ಯಾಕೆಂದರೆ ಅವರೇನೋ ಬಂದು ಕುಂಕುಮ ತೊಗೊಂಡು ತಾಂಬೂಲ ತೊಗೊಂಡು ಹೋಗ್ಬಿಟ್ರು. ನಮಗೆ ಮಾರನೇ ದಿನ ಗೊತ್ತಾಯ್ತು ಅವ್ರು ಈ ಥರ ಆಗಿದೆ ಅಂತ ಅಂದ್ಬಿಟ್ಟು. ಬಂದು ಅಲ್ಲೇ ಕೂತ್ಕೊಂಡ್ರು, ತುಳಸಿ ಪೂಜೆ ಎಲ್ಲ ಮಾಡಿದರು, ತಾಂಬೂಲ ತೊಗೊಂಡ್ರು, ಪ್ರಸಾದ ತೊಗೊಂಡ್ರು, ತುಳಸಿ ಕಟ್ಟೆ ಹತ್ರನೇ ಕೂತಿದ್ರು, ಎಲ್ಲ ಮಾಡಿ ಹೋದರು ಫ್ರೆಂಡ್ಸ್. ಅವರೆಲ್ಲ ಮಾಡಿ ಹೋದಾದ್ಮೇಲೆ ನಾನು ವರ್ಷ ಹೋಗಿ ರೂಮಲ್ಲಿ ಮಲ್ಕೊಂಡು, ರೂಮಲ್ಲಿ ಮಲ್ಕೊಂಡು ಒಂದು ಗಂಟೆನೂ ಆಗಿಲ್ಲ ಫ್ರೆಂಡ್ಸ್, ಒಂದು ಗಂಟೆನೂ ಆಗಿಲ್ಲ. ಆ ಕ್ಷಣಕ್ಕೆ ದೇವ್ರ ಮನೇಲಿ ಬೆಂಕಿ ಎತ್ಕೊಂಡ್ಬಿಡ್ತು. ಇದ್ದಕ್ಕಿದ್ದಂಗೆ ಬೆಂಕಿ ಎತ್ಕೊಂಡು ನಾನು ವರ್ಷ ಇಬ್ಬರು ಮಲ್ಕೊಂಡಿದ್ವಿ. ನಮಗೆ ಅದ್ರ ಅರಿವಿಲ್ಲ. ಮತ್ತು ನಾವು ಅವಳು ಒಳ್ಳೆ ನಿದ್ದೆ, ನಾನು ಒಳ್ಳೆ ನಿದ್ದೆ, ಬೆಳಗಿಂದ ಫುಲ್ ಟಯರ್ಡ್ ಆಗಿದೆ ಅಂದ್ಬಿಟ್ಟು. ಆಮೇಲೆ ನೋಡ್ತೀನಿ ಉಸಿರು ಕಟ್ಟಂಗೆ ಆಗ್ತಿತ್ತು. ಅವಾಗ ಎಚ್ಚರ ಆದ್ವಿ. ಎಚ್ಚರ ಆದಾಗ ನೋಡಿದ್ರೆ ಮನೇಲಿ ಫುಲ್ಲು ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಫಟ್ಟಲ್ಲಿ ಗ್ಯಾಸ್ ಗಂಟ ಹೋಗಿಲ್ಲ ಫ್ರೆಂಡ್ಸ್. ಅದೊಂದೇ ದೇವ್ರ ಮನೆ ಫುಲ್ ಸುಟ್ಟು ಬರ್ನಾಗೋಗಿತ್ತು. ಮತ್ತು ಅಡುಗೆ ಮನೆ ಫುಲ್ಲು ಬ್ಲ್ಯಾಕ್ ಆಗಿತ್ತು. ರೂಮು, ಅಡುಗೆ ಮನೆ, ಹಾಲು ಏನೂ ನೋಡೋಕ್ಕಾಗ್ತಿತ್ತು. ಆ ಕ್ಷಣಕ್ಕೆ ನಾವು ಪೂಜೆ ಮಾಡಿದ ಫಲ ಅವರೇನೋ ಬಂದು ಮಾಡಿ ಹೋದ್ರು. ಆದರೆ ಆ ಫಲ ಅನ್ನೋದು ಇರ್ತೈತಲ್ಲ, ಅದು ಆ ಕ್ಷಣಕ್ಕೆ ಎಚ್ಚರ, ಯಾವುದೋ ದೇವ್ರು, ನಮ್ಮ ಮನೆ ದೇವ್ರುಗಳೇ ನಮ್ಮನ್ನು ಕಾಯ್ತೇನೋ ಅಂತ ಗೊತ್ತಿಲ್ಲ. ಆ ಕ್ಷಣಕ್ಕೆ ಎಚ್ಚರ ಆದೆ. ಎಚ್ಚರ ಆದ ತಕ್ಷಣ ಫುಲ್ ಇದು ಗಾಬರಿನೇ ಆಗುತ್ತೆ, ಏನು ಮಾಡ್ಬೇಕಂತ ನಂಗೆ ಗೊತ್ತಾಗಿಲ್ಲ ಫ್ರೆಂಡ್ಸ್. ಆಮೇಲೆ ಕಿಟಕಿಗಳೆಲ್ಲ ಓಪನ್ ಮಾಡಿ, ಬಾಗಿಲೆಲ್ಲ ಓಪನ್ ಮಾಡಿ, ಆಮೇಲೆಲ್ಲ ನಿಂತ್ಕೊಂಡು ಸ್ವಲ್ಪ ಸಮಾಧಾನ ಆಯಿತು. ಅಂದ್ರೆ ಮನೆ ಫುಲ್ಲು ಫ್ರೆಂಡ್ಸ್, ಏನು ನೋಡೋಕೆ ಯಾವ ಪಾತ್ರೆ ಬಿಟ್ರೂ ಕಪ್ಪು ಮುಸಿ ಥರ ಫುಲ್ ಕವರ್ ಆಗಿಬಿಟ್ಟಿತ್ತು. ಆಮೇಲೆ ಅಲ್ವಾಲಿಂದ ನನ್ನಿಂದ ಏನು ತಪ್ಪಾಯಿತೋ ಬೇರೆಯವ್ರಿಂದ ತಪ್ಪಾಯ್ತೋ ನಂಗೆ ಗೊತ್ತಿಲ್ಲ. ಆವಾಗಲಿಂದ ನಾನು ತುಳಸಿ ಹಬ್ಬನ ಸಿಂಪಲಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನೀವೆಲ್ಲ ಹೇಗೆ ಮಾಡಿದ್ರಿ? ಕೆಲವರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಫ್ರೆಂಡ್ಸ್. ತುಳಸಿ ಹಬ್ಬ ಅಂದರೆ ಒಂಥರ ಸಡಗರ. ಕಾರ್ತಿಕ್ ಮಾಸದಲ್ಲಿ ಬರುವಂಥ ಒಂದು ತುಳಸಿ ಹಬ್ಬನ ಒಂದು ಎಷ್ಟು ಚೆನ್ನಾಗಿ ಆಚರಿಸ್ತಾರೆ ಅದನ್ನ ಒಬ್ಬೊಬ್ರು ಮನೇಲಿ ಹೋಗೋಕ್ಕೂ ನೋಡೋಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಹಳ್ಳಿ ಸೈಡಲ್ಲಂತೂ ನಾವು ಹುಣಸೂರದಲ್ಲಿದ್ದಾಗ ತುಂಬ ಜನ ಮನೇಲಿ ಎಷ್ಟು ಅವ್ರ ಮನೇಲಿ ಅಡುಗೆ ಎಲ್ಲ ಮಾಡಿ ಊಟಕ್ಕೆಲ್ಲ ಕರಿತಿದ್ರು. ತುಂಬ ಜನ ಗ್ರ್ಯಾಂಡಾಗಿ ಮಾಡ್ತಿದ್ರು, ನೆಂಟರಿಷ್ಟು ಸೇರ್ತಿದ್ರು. ನಾವು ಅಷ್ಟೇ ಫ್ರೆಂಡ್ಸ್, ಹಳ್ಳಿಲಿದ್ದಾಗ ತುಂಬ ಚೆನ್ನಾಗಿ ಮಾಡ್ತೀವಿ. ಯಾಕಂದರೆ ಜನಸಂಖ್ಯೆ ಜಾಸ್ತಿ ಇರ್ತಿತ್ತು, ಒಬ್ರಿಗೊಬ್ಬರು ಇದು ಮಾಡ್ಕೊಂಡು ಚೆನ್ನಾಗಿ ಮಾಡ್ತಿದ್ವಿ. ಅವ್ರು ಯಾವ ಥರ ಡೆಕೋರೇಷನ್, ಈ ಥರ ಡೆಕೋರೇಷನ್, ಅದೊಂಥರ ಖುಷಿ ಅನ್ನಿಸ್ತಿತ್ತು. ಹಬ್ಬ ಅಂದ್ರೇ ಒಂಥರ ಖುಷಿ ಅಲ್ವಾ? ಹಾಗಾಗಿ ನಮ್ಮನೇಲಿ ಇವಾಗ ನಾಳೆ ಕಾರ್ತಿಕ್ ಸೋಮವಾರ ಆದ್ರಿಂದ ಫ್ರೆಂಡ್ಸ್ ನಾವು ಬೆಳಿಗ್ಗೆ ಏನು ಪೂಜೆ ಏನು ಮಾಡಲಿಲ್ಲ. ಇವಾಗ ಸ್ಟಾರ್ಟ್ ಮಾಡಿ ಇವಾಗ ಬೆಳಿಗ್ಗೆ ಎದ್ದು ಕೆಲಸಗಳೆಲ್ಲ ಆರಾಮಾಗಿದ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರಿಗೆಲ್ಲ ಒಂದೊಂದು ಮೊಳ ಒಂದೊಂಚೂರು ಹೂವು ಮುಡಿಸಿ ಹೂ ತಗೊಬಂದು ಹೂವಿನ ಹಾರ ಕಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬನ್ನಿ ನಾನು ಯಾವ ಥರ ಪೂಜೆ ಮಾಡಿಕೊಂಡೆ ಅಂತ ತೋರಿಸ್ತೀನಿ ನಿಮಗೆ. ಹಾಗೆ ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ಕೊತೀನಿ ಫ್ರೆಂಡ್ಸ್. ಎಲ್ಲರ ಜೀವನದಲ್ಲಿ ಒಳ್ಳೇದಾಗಿರಲಿ, ಎಲ್ಲ ನಗ್ನಗ್ತಾ ಖುಷಿಯಾಗಿ ದ್ವೇಷ ಅಸೂಯೆ ಎಲ್ಲನೂ ಬಿಟ್ಟು ಚೆನ್ನಾಗಿರಿ ಅಂತ ಕೇಳ್ಕೊತೀನಿ. ಬನ್ನಿ ನಮ್ಮನೇಲಿ ಹೇಗೆ ಆಚರಿಸ್ತೀವಿ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಫೈನಲಿ ನಾನು ರೆಡಿಯಾಗಿ ಕೆಲಸಗಳೆಲ್ಲ ಮುಗಿಸ್ಕಿ ದೇವ್ರ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಈಚೆ ಬಂದೆ. ಈಚೆ ಬಂದುಬಿಟ್ಟು ಅರಿಶಿನ ಹಾಕಿ ಆ ಜಾಗ ಎಲ್ಲನೂ ಒರೆಸ್ಕೊಂಡು ನೀಟಾಗಿ ತುಳಸಿ ಕಟ್ಟೆಗೆ ಪೇಂಟಿಂಗ್ ಏನೂ ಮಾಡಲಿಲ್ಲ. ಹಾಗೆಯೇ ಅರಿಶಿಣದಿಂದ ಎಲ್ಲ ಉಜ್ಜಿ ನೀಟಾಗಿ ತುಳಸಿ ಕಟ್ಟೆನ ಫುಲ್ ರೆಡಿ ಮಾಡಿದೆ. ರೆಡಿ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಹಾಗೆ ದೀಪಗಳನ್ನೆಲ್ಲ ಉದ್ದಕ್ಕೂ ರೆಡಿ ಮಾಡಿ ರಂಗೋಲಿ ಎಲ್ಲ ಬಿಟ್ಟೆ. ರಂಗೋಲಿ ಎಲ್ಲ ಬಿಟ್ಟು ದೀಪಗಳನ್ನ ಹಚ್ಕೊಳ್ಳೋಣ ಅಂತ ದೀಪಗಳನ್ನೆಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ತಾಯಿದ್ದೀನಿ. ಮತ್ತು ಹಾಗೆ 5 ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಎಣ್ಣೆ ಹಾಕಿ 5 ದೀಪಗಳನ್ನ ಹಚ್ಚಿ ಮಾಡಿ ಬಾಳೆಹಣ್ಣು ತೊಗೊಂಬಂದು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನೇ ನೈವೇದ್ಯಕ್ಕೆ ಇಟ್ಟೆ ಅಷ್ಟೇ ಹೊರತು ಸಿಂಪಲಾಗಿ ನಾವು ನಮ್ಮ ಮನೇಲಿ ಒಂದು ತುಳಸಿ ಪೂಜೆ ಮಾಡಿಕೊಂಡೆ ಫ್ರೆಂಡ್ಸ್. ಹಾಗೆ ಆಡಂಬರಕ್ಕೆ ಪೂಜೆ ಮಾಡೋದಲ್ಲ, ಒಬ್ಬರು ಮಾಡ್ತಾಯಿದ್ದೀವಿ ಅಂತ ಇನ್ನೊಬ್ಬರು ನೋಡಿ ಮಾಡೋದಲ್ಲ. ಶ್ರದ್ಧೆ ಭಕ್ತಿಯಿಂದ ಮನಸ್ಸಿಂದ ಒಂದು ದೀಪ ಹಚ್ಚಿದ್ರೂ ಅದು ಹಬ್ಬನೇ ಅಂತ ಅನ್ಸುತ್ತೆ. ಯಾರೋ ಮಾಡ್ತಾಯಿದ್ದಾರೆ, ನಾವು ಈ ಥರ ಗ್ರ್ಯಾಂಡಾಗಿ ಮಾಡಬೇಕು, ಆ ಥರ ಗ್ರ್ಯಾಂಡಾಗಿ ಮಾಡ್ಕೋಬೇಕು ಅಂತ ದಯವಿಟ್ಟು ಸಾಲ ಸೋಲ ಮಾಡಿಕೊಂಡು ನೀವು ಆಡಂಬರಕ್ಕೆ 4 ಜನಕ್ಕೆ ತೋರಿಸೋ ಅಂಥದ್ದು ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಕೈಲಿ ಶಕ್ತಿ ಏನಿರುತ್ತೋ ಅದನ್ನೇ ಮಾಡಬೇಕು. ಮತ್ತು ಹಾಗೆ ಇದ್ರದ್ದು ಒಂದೊಂದು ಪದ್ಧತಿಗಳಿದೆ. ಒಬ್ಬೊಬ್ಬರ ಮನೇಲಿ ತುಳಸಿ ಹಬ್ಬ ಆಚರಿಸಲ್ಲ. ಯಾಕಂದರೆ ತುಳಸಿ ಹಬ್ಬದಲ್ಲೂ ತುಂಬಾ ನಿಯಮಗಳಿದೆ ಫ್ರೆಂಡ್ಸ್. ಯಾರಾದರೂ ಒಬ್ಬರು ಆ ಮನೆತನಕ್ಕೆ ಹೊಂದುವಂತೆ ಪೂಜೆ ಮಾಡೋದು ತುಂಬ ಜನಗಳು ಇಟ್ಕೊಂಡಿರ್ತಾರೆ. ಅದು ಮಾಡೋವಂಥ ಪದ್ಧತಿ ಇದ್ದರೆ ಖಂಡಿತ ಅದನ್ನು ಮುಂದುವರ್ಸ್ಕೊಂಡು ಬನ್ನಿ. ಇಲ್ಲಾಂದರೆ ಒಂದು ಮಾಡೋಕ್ಕೋಗಿ 9 ಅಂತೂ ಖಂಡಿತ ಮಾಡ್ಕೋಬೇಡಿ. ಯಾಕಂದರೆ ಒಂದು ಯಾವುದೇ ಪೂಜೆ ಆಗಲಿ ನಮ್ಮ ಮನೆಗಳಲ್ಲಿ ಪದ್ಧತಿಗಳಿದ್ದರೆ ಅದನ್ನು ಖಂಡಿತ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದು ಕೆಲವರು ತುಳಸಿ ಪೂಜೆ ಮಾಡೇ ಮಾಡ್ತೀವಿ, ಪ್ರತಿಯೊಬ್ಬರು ಮಾಡ್ತೀವಿ. ಇದು ತುಳಸಿ ಹಬ್ಬದಲ್ಲಿ ತುಂಬ ಜನ ಆಡಂಬರಕ್ಕೋಸ್ಕರ ಏನೇನೋ ಲೈಟಿಂಗ್ಸು ಅದು ಇದು ಏನೇನೋ ಬಿಡ್ತಾರೆ, ಬಿಟ್ಟು ಆ ಗಿಡಗಳಿಗೆ ಒಂದು ಇದು ಮಾಡ್ತಾರೆ. ದಯವಿಟ್ಟು ಅದನ್ನು ಮಾಡಿ ಸಿಂಪಲ್ಲಾಗಿ ಪೂಜೆ ಮಾಡಿ ತಾಯಿ ತುಳಸಮ್ಮನ ಕೃಪೆಗೆ ಪಾತ್ರರಾಗಿ ಹಾಗೆ ತಾಯಿ ತುಳಸಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ತುಂಬ ಜನ ಮನೆ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ಫ್ರೆಂಡ್ಸು. ಅದೊಂಥರ ಖುಷಿ ಆಗುತ್ತೆ ನೋಡೋಕ್ಕೆ. ಆದರೆ ಒಬ್ಬರು ಮಾಡ್ತಾರೆ ಅಂತ ನಾವು ಅದನ್ನು ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಶಕ್ತಿ ಅನುಸಾರವಾಗಿ ಏನಿದೆ ಅದನ್ನು ನಾವು ಮಾಡಬೇಕು. ಅದೇ ಮಾಡಿದ ತಕ್ಕಾಗೆ ಒಂದು 5 ಜನ ಅಥವಾ 9 ಜನ ಅಥವಾ ಒಂದು 2-3 ಜನಕ್ಕಾದ್ರು ಫ್ರೆಂಡ್ಸ್ ಅರಿಶಿನ ಕುಂಕುಮ ಕೊಡಬೇಕು. ಯಾಕಂದರೆ ನಾವು ಅದಕ್ಕೆ ಮಾಂಗಲ್ಯ ಕಟ್ಟಿ ಇದನ್ನೆಲ್ಲ ಮಾಡ್ತಾರೆ, ಅದೊಂದು ಪದ್ಧತಿ ಇರುತ್ತೆ. ಸೀರೆ ಉಡಿಸಿ ಮತ್ತು ಹಾಗೆ ಕೆಲವರು ಸೀರೆ ಉಡಿಸ್ತಾರೆ. ಮತ್ತು ಹಾಗೆ ಒಂದೊಂದು ಥರ ಅದ್ರದ್ದೊಂದು ಹಬ್ಬ ರೀತಿಯೇ ಆಚರಿಸ್ತಾರೆ. ತುಂಬ ಜನ ಮನೆಗಳಲ್ಲಿ ನೋಡಿದ್ದೀನಿ. ದಯವಿಟ್ಟು ಪದ್ಧತಿ ಇಲ್ಲದ ಪದ್ಧತಿಗಳನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ಅಂದ್ಕೊತೀನಿ. ಫೈನಲಿ ಫ್ರೆಂಡ್ಸ್, ಇಷ್ಟೇ ನಮ್ಮನೆ ಪೂಜೆ ಆಗಿದೆ. ಪೂಜೆ ಮುಗಿಸ್ಕೊಂಡೆ, ಹಾಗೆ ಅದ್ರ ಜೊತೆ ನಿಂತ್ಕೊಂಡು ಒಂದು ಫೋಟೋನ ತೊಗೊಂಡೆ. ತಗೊಂಡು ಫೈನಲ್ ಈಗ ನಮ್ಮ ದೇವ್ರ ಮನೆಗೆ ಬಂದೆ. ದೇವ್ರ ಮನೇಲಿ ಸ್ವಲ್ಪ ರೆಡಿ ಮಾಡಿಬಿಡೋಣ ಫಸ್ಟು ಅಂತಂದ್ಬಿಟ್ಟು ಫ್ರೆಂಡ್ಸ್, ನಾನು ಅರ್ಶಿಣದ ಕೊಂಬು ಅದನ್ನು ಕಟ್ಟಿಲ್ಲ, ಅದ್ರ ಬದಲು ಬಂದು ನಾನು ಗೆಜ್ಜೆ ವಸ್ತ್ರ ಹಾಕಿದ್ದೀನಿ. ನಾನು ಇದನ್ನೇ ಫ್ರೆಂಡ್ಸ್ ಮಾಡೋದು. ಬೇಕಾದ್ರೆ ನಾನು ಇಲ್ಲದ ಸಾಲನೆಲ್ಲ ಮಾಡಿಕೊಂಡು ಮನೆಗಳಿಗೆ ನಾವೇ ನಮ್ಮ ಸಂಕಷ್ಟಗಳನ್ನ ತಂದ್ಕೋಬಾರ್ದು ಅನ್ನೋದು ನಾನು ಯಾವಾಗಲೇ ಪೂಜೆ ಮಾಡೋ ಆಡಂಬರಕ್ಕೆ ಮಾಡಿದ್ರೂ ಅಷ್ಟೇ, ಸಿಂಪಲಾಗಿ ಪೂಜೆ ಮಾಡಿದ್ರು ಅಷ್ಟೇ. ನಾನು ಅರ್ಶಿಣದ ಕೊನೆ ದಾರ ಎಲ್ಲ ಕಟ್ಟೋ ಒಂದು ಪದ್ಧತಿನೇ ಇಟ್ಕೊಂಡಿಲ್ಲ. ಈಗ ಬಂದು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಮನೆ ದೇವ್ರಿಗೆ ಒಂದೊಂದು ಹೂವು ಇಟ್ಕೊಂಡು ಇಲ್ಲೂ ದೀಪ ಹಚ್ಕೊಂಡೆ. ಸಿಂಪಲಾಗಿ ನಮ್ಮ ಮನೆ ಪೂಜೆ ಆಯಿತು ಫ್ರೆಂಡ್ಸ್. ವಿಡಿಯೋ ಹೇಗಿದೆ ಅಂತ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. Thank you so much ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ. ಬಾಯ್.